ಆನೆ ಬೇಡ ಅಂತ ಬರ್ಕೊಡಾರೆ, ಹದಿನೆಂಟು ಹತ್ತೊಂಬತ್ತು ಎಲ್ಲ ಬರ್ಕೊಡಾರೆ. ಪೂರ್ತಿ ಡಾಕ್ಯುಮೆಂಟ್ಸ್ ಇದೆ. ಇನ್ನೇನು ಮಾಧ್ಯಮ ಇದಕ್ಕೆಲ್ಲ ಗ್ರೂಪ್ಗೆ ಹಾಕಿದ್ದೆ, ಬರ್ಕೊಟ್ಟಿದೆ ಎರಡ್ ಸಾವಿರದ ಹದಿನೆಂಟರಿಂದ. ಹದಿನಾರಕ್ಕೆ ಬೇಡ ಅಂತ ಕೊಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಆನೆ ಆರೋಗ್ಯ ಸ್ಥಿರ ಇಲ್ಲ ಅಂತ ಹೇಳಿ ಹೊನ್ನಾಳಿ ಮಠಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಆದೇಶ ಆಗಿದೆ. ನೋಡಿ, ಅರಣ್ಯ ಇಲಾಖೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದೇಶ ಆಗಿದೆ. ಈಗ ಆನೆ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ, ನಾಲ್ಕು ಟನ್ ಇದ್ದು ಎಂಟು ಟನ್ ಆಗಿದೆ, ವೈದ್ಯರ ಸರ್ಟಿಫಿಕೇಟ್ ಚೆನ್ನಾಗಿದೆ ಅಂದ್ರೆ ಅಲ್ಲಿ ಅಷ್ಟೇ ಮಟ್ಟದಲ್ಲಿ ಗೊಂದಲ. ಅವರೆಲ್ಲರೂ ಒಪ್ಪಿಗೆ ಇದೆ. ಆದ್ರೆ ಒಬ್ಬಿಬ್ರು ಹೊನ್ನಾಳಿ ಮಠಕ್ಕೆ ಆದೇಶ ಆದ್ಮೇಲೆ
ರಿನ್ಯೂವಲ್ ಆದ್ಮೇಲೆ ರಿನ್ಯೂವಲ್ ಆದ್ಮೇಲೆ
ಹೇಳ್ತೀನಿ, ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿನಿವಲ್ ಆಗಿದೆ.
ರಿನ್ಯೂವಲ್ ಆದ್ಮೇಲೆ
ಈ ರಿನಿವಲ್ ಆಗಿದೆ. ಇದಾಗಿ ಎರಡೇ ತಿಂಗಳಿಗೆ ಮತ್ತೆ ನಿಮಗೆ ಆನೆ ಬೇಕಂತ ಹೇಳಿ ಸರ್ಕಾರದಿಂದ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮರು ಆದೇಶ ಮಾಡಿಸಿದ್ದಾರೆ. ಹಾಗಾಗಿ ಮಠದ ಆನೆ ಸುಭದ್ರವಾಗಿದೆ, ಸುರಕ್ಷಿತವಾಗಿದೆ, ಆರೋಗ್ಯ ಸ್ಥಿರವಾಗಿದೆ. ಈಗಾಗಲೇ ಭಕ್ತರು ಸಂಕಲ್ಪ ಮಾಡಿದ್ರೆ, ಗುರುಗಳು ಆಶೀರ್ವಾದ ಮಾಡಿದ್ರೆ ಆನೆ ಇಲ್ಲೇ ಇರಲೇಬೇಕಂತ ಎಂದು ಎಲ್ಲ ಭಕ್ತ ಸಮೂಹ ಅಪೇಕ್ಷೆ ಒತ್ತಾಯ. ನಾವು ಬಂದಂತವರಿಗೆ ಮೊನ್ನೆ ರಕ್ಷಣೆ ಇವರು ಅರಣ್ಯ ಇಲಾಖೆಯವರು ಬಂದ್ರು, ರಕ್ಷಣಾ ಇಲಾಖೆಯವರು ಆನೆ ಲಿಫ್ಟ್ ಮಾಡೋಕೆ ಬಂದ್ರು, ಬಿಟ್ಕೊಡೋ ಪ್ರಶ್ನೆಯಲ್ಲ, ಆನೆ ಇಲ್ಲೇ ಉಳಿಸಂತೀವಿ ಅಂತೇಳಿ ಜನ ತೀರ್ಮಾನ ಮಾಡಿದ್ವಿ. ಎಂತ ಸಂದರ್ಭ ಬಂದ್ರು ಅವರು ಸಂಘರ್ಷಕ್ಕೆ ಬಂದ್ರು, ನಾವು ಸಂಘರ್ಷ, ಸಾಮರಸ್ಯ ಸಾಮರಸ್ಯ, ಕಾನೂನಾತ್ಮಕ ಎಲ್ಲ ಹೋರಾಟಕ್ಕೆ ಸಿದ್ಧವಾಗಿದ್ವಿ. ಈಗಾಗಲೇ ಅವ್ರಿಗೆ ಬೇರೆ ಆನೆ ಕೇಳಿಕೆ ಅಂದ್ರೆ ಕೊಡಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತದೆ.
ಸುಭದ್ರ ಆನೆ ಹೊನ್ನಾಳಿ ಹಿರೇಕಲ್ಮಠದಲ್ಲಿ ಸುಭದ್ರವಾಗಿ ಇರ್ಬೇಕು.
ಸುಭದ್ರವಾಗಿದೆ. ಹ್ಮ್ ಅಲ್ಲ, ಸುಭದ್ರ
ನಮ್ಮ ಆನೆ ಸುಭದ್ರ ಸುರಕ್ಷಿತ.
ಸುಭದ್ರೆ ಸುಭದ್ರೆ ಸುರಕ್ಷಿತ ನಮ್ಮ ಆನೆ ಮಠದಕ್ಕು. ಸುಭದ್ರೆ ಮಠದ ಆನೆ
ನಮ್ಮ ಮಠದ ಹಕ್ಕು, ಮಠದ ಹಕ್ಕು ಅನ್ಬೇಕು.
ಮಠದಕ್ಕು.
ಹ್ಮ್ ಹೇಳಿ.
ಸುಭದ್ರೆ ಆನೆ ಸುಭದ್ರೆ ಸುಭದ್ರೆ ಸುರಕ್ಷಿತ ಸುಭದ್ರೆ.
ಸರಿ, ಧನ್ಯವಾದ.